ನಿಮ್ಮ ದ್ರಾಕ್ಷಿ ಬಳ್ಳಿಗಳು ಹಳದಿಯಾಗುತ್ತಿವೆಯೇ? ಹಣ್ಣುಗಳು ಸಣ್ಣದಾಗುತ್ತಿವೆಯೇ ಮತ್ತು ಹೂವು ಉದುರುವುದು ಸಾಮಾನ್ಯವಾಗಿದೆಯೇ? ಸಮಸ್ಯೆ ನಿಮ್ಮ ಮಣ್ಣಿನಲ್ಲಿ ಅಡಗಿರಬಹುದು. ಅದುವೇ ಕ್ಷಾರೀಯ ಮಣ್ಣು. ಕ್ಷಾರೀಯ ಮಣ್ಣು ಎಂದರೆ ಮಣ್ಣಿನ ರಸಸಾರ pH 8ಕ್ಕಿಂತ ಹೆಚ್ಚಿರುತ್ತದೆ. ಅಂತಹ ಮಣ್ಣಿನಲ್ಲಿ ಕಬ್ಬಿಣ, ಸತು ಮತ್ತು ಮ್ಯಾಂಗನೀಸ್ನಂತಹ ಅಗತ್ಯ ಪೋಷಕಾಂಶಗಳು ಲಭ್ಯವಿಲ್ಲದಂತೆ ಲಾಕ್ ಆಗುತ್ತವೆ. ನೀವು ಗೊಬ್ಬರ ಹಾಕಿದರೂ ನಿಮ್ಮ ಗಿಡಗಳು ಅವುಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರಿಂದ ಎಲೆಗಳು ಹಳದಿಯಾಗುವುದು, ಕಳಪೆ ಚಿಗುರು ಬೆಳವಣಿಗೆ ಮತ್ತು ಒಟ್ಟಾರೆ ಉತ್ಪಾದಕತೆಯಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ. ಕ್ಷಾರೀಯ ಮಣ್ಣಿನಲ್ಲಿ ಬೇರುಗಳು ಹಾನಿಗೊಳಗಾಗಿರುತ್ತವೆ. ಬೇರಿನ ವಲಯದ ಸುತ್ತ ಲವಣಾಂಶ ಸಂಗ್ರಹವಾಗುತ್ತದೆ. ಮಣ್ಣು ಬಿಗಿಯಾಗಿ ಮತ್ತು ಒಣಗಿ ಹೋಗುತ್ತದೆ ಮತ್ತು ಆರೋಗ್ಯಕರ ಪೋಷಕಾಂಶ ಹೀರಿಕೊಳ್ಳುವ ಬಿಳಿ ಬೇರುಗಳು ಕಾಣಿಸುವುದಿಲ್ಲ. ನೀರು ಹಾಕಿದರೂ ನಿಮ್ಮ ಬಳ್ಳಿಗಳ ಬೇರುಗಳು ತಮಗೆ ಬೇಕಾದ್ದನ್ನು ಸರಳವಾಗಿ ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕ್ಷಾರೀಯ ಮಣ್ಣು ನಿಮ್ಮ ಬಳ್ಳಿಗಳನ್ನು ಡೌನಿ ಮೈಲ್ಡ್ಯೂ, ಬೂದಿ ರೋಗ ಮತ್ತು ಚಿಗುರು ಒಣಗುವ ಸಮಸ್ಯೆ ಹೆಚ್ಚಾಗಿರುತ್ತದೆ. ದುರ್ಬಲ ಒತ್ತಡದಲ್ಲಿರುವ ಗಿಡಗಳಲ್ಲಿ ಮೀಲಿಬಗ್ಗಳು ಮತ್ತು ಥ್ರಿಪ್ಸ್ಗಳು ಹೆಚ್ಚಾಗಿ ಕಂಡುಬರುತ್ತವೆ. ಆದರೆ ಇದೆಲ್ಲದಕ್ಕೂ ನಮ್ಮಲ್ಲಿದೆ ಪರಿಹಾರ: ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಕ್ಷಾರೀಯ ಮಣ್ಣನ್ನು ಸಮತೋಲನಗೊಳಿಸಲು ನೈಸರ್ಗಿಕ ಮತ್ತು ಶಕ್ತಿಶಾಲಿ ಪರಿಹಾರ.
dr soil ಮಣ್ಣಿನ pH ಅನ್ನು ಸಮತೋಲನ ಮಾಡುತ್ತದೆ, ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆಯನ್ನು ಅಭಿವೃದ್ಧಿಗೊಳಿಸುತ್ತದೆ ಮತ್ತು ಬಲವಾದ ಬಿಳಿ ಬೇರುಗಳನ್ನು ರೂಪಿಸಲು ಸಹಾಯ ಮಾಡುತ್ತದೆ. dr soil ಅನ್ನು ಬಳಸಿದ ನಂತರ ಮಣ್ಣು ಮೃದುವಾಗಿ ನೀರು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಇದರಿಂದ ಆರೋಗ್ಯಕರ ಬಳ್ಳಿಗಳು ಮತ್ತು ದೊಡ್ಡ ಸಿಹಿಯಾದ ದ್ರಾಕ್ಷಿಗಳೊಂದಿಗೆ ಹೆಚ್ಚಿನ ಕಾಯಿ ಕಚ್ಚುವಿಕೆಯಾಗುತ್ತದೆ. ನಿಮ್ಮ ದ್ರಾಕ್ಷಿ ತೋಟವು ರೋಗನಿರೋಧಕ ಹಾಗೂ ನೈಸರ್ಗಿಕವಾಗಿ ಹೆಚ್ಚು ಇಳುವರಿ ನೀಡುವಂತೆ ಅಭಿವೃದ್ಧಿ ಮಾಡಲು ಇಚ್ಛಿಸುವಿರಾ? ಮೈಕ್ರೋಬಿ dr soil ಬಳಸಿ ನಿಮ್ಮ ಮಣ್ಣಿನ ಸಮಸ್ಯೆಗಳಿಗೆ ಸಂಪೂರ್ಣ ಪರಿಹಾರ ಪಡೆಯಿರಿ. ನಿಮ್ಮ ಮಣ್ಣಿನ pH ಪರೀಕ್ಷಿಸಲು ಕೆಳಗೆ ನೀಡಿರುವ ಫೋನ್ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.